PRD Education Trust registered Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಮತ್ತು ಮಾನ್ಯತೆ ಪಡೆದಿದೆ. ಪ್ರವೇಶಗಳು ಪ್ರಾರಂಭವಾಗಿವೆ. ನೇರವಾಗಿ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಮತ್ತು ವಿಜ್ಞಾನಕ್ಕೆ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಸ್ಟೇಷನ್ ವೃತ್ತ, ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಪಕ್ಕದಲ್ಲಿ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9449416176 ಹಾಗೂ 8050151776.
ಪಟ್ಟಣದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ರಾಜೇಶ್ ಮಾಣಿಕ್ ಅವರು ಮಾತನಾಡಿದರು. ನಿಂಗರಾಜ್ ಬದುಕಿನಲ್ಲಿ ಸಾಕಷ್ಟು ಸಾಲ ಮಾಡಿಕೊಂಡು ಮಕ್ಕಳಿಗೆ ವಿಷಪ್ರಾಶನ ಮಾಡಿ ಮಡದಿ ಭಾಗ್ಯ ಹಾಗೂ ಮಕ್ಕಳನ್ನು ಕಾಲುವೆಗೆ ತಳ್ಳಿ ಈಗ ಈ ಘಟನೆಗೆ ಭಾಗ್ಯ ಕಾರಣವೆಂದು ಬಿಂಬಿಸಲಾಗುತ್ತಿದೆ. ಆದರೆ ಈ ಘಟನೆಗೆ ನಾಲ್ಕು ಮಕ್ಕಳ ತಂದೆಯಾದ ನಿಂಗರಾಜ್ ಹಾಗೂ ಆತನ ಮನೆಯವರು ಕಾರಣರಾಗಿರುವುದರಿಂದ ಅವರನ್ನು ಬಂಧಿಸಿ ಶಿಕ್ಷೆಗೊಳಪಡಿಸಬೇಕು ಎಂದು ಆಗ್ರಹಿಸಿದರು. ಕೊರವ ಸಮಾಜದ ರಾಯಚೂರು ಜಿಲ್ಲೆಯ ಮಾಜಿ ಜಿಲ್ಲಾಧ್ಯಕ್ಷ ದೇವದುರ್ಗ ತಾಲೂಕಿನ ಆಲ್ಕೋಡು ಗ್ರಾಮದ ಭೀಮಣ್ಣ ಜನವರಿ 4ರಂದು ಖರೀದಿ ಮಾಡಿದ ಹೊಲವನ್ನು ನೋಡಲು ಹೋದಾಗ ಭೋವಿ ಸಮಾಜದ ಹನುಮಂತ ವಡ್ಡರ್, ವಿಜಯಕುಮಾರ್ ಹನುಮಂತ, ಶಿವಕುಮಾರ್ ಹನುಮಂತ ಎಲ್ಲರೂ ಕೂಡಿ ಭೀಮಣ್ಣ ಆಲ್ಕೋಡ್ ಅವರ ಜಮೀನಿನಲ್ಲಿ ಏಕಾಏಕಿ ಮಾರಣಾಂತಿಕ ದಾಳಿ ಮಾಡಿ ಪರಾರಿಯಾಗಿದ್ದು, ಭೀಮಣ್ಣ ಆಲ್ಕೋಡ್ ರಾಯಚೂರು ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇವರೆಲ್ಲರಿಗೂ ಕುಮ್ಮಕ್ಕು ನೀಡಿದ ಆಲ್ಕೋಡು ಗ್ರಾಮದ ಪ್ರಭಾವಿ ಮುಖಂಡ ಚನ್ನಪ್ಪ ಗೌಡ ಇವರನ್ನು ಪ್ರಕರಣದಲ್ಲಿ ಸೇರ್ಪಡೆ ಮಾಡಬೇಕು ಎಂದು ಹಾಗೂ ಹಲ್ಲೆ ಮಾಡಿದ ಆರೋಪಿಗಳನ್ನು ಬಂಧಿಸಬೇಕು ಎಂದು ಕೋರಿದರು.
ಬೇನಾಳ ಗ್ರಾಮದ ಹತ್ತಿರ ಕಾಲುವೆಗೆ ನಾಲ್ಕು ಮಕ್ಕಳನ್ನು ಎಸೆದಿರುವ ಘಟನೆ ನಡೆದಿತ್ತು. ಈ ಘಟನೆಯಲ್ಲಿ ತನು, ರಕ್ಷಾ ಹಾಗೂ ಅವಳಿ ಮಕ್ಕಳಾದ ಹಸೇನ್, ಹುಸೇನ್ ಸಾವನ್ನಪ್ಪಿದ್ದಾರೆ. ಇಡೀ ಪ್ರಕರಣದಲ್ಲಿ ನಾಲ್ವರು ಮಕ್ಕಳು ತಂದೆ ತಾಯಾದ ನಿಂಗರಾಜ ಹಾಗೂ ಆತನ ಮನೆಯವರು ಕಾರಣರಾಗಿದ್ದಾರೆ. ತನ್ನ ತಪ್ಪನ್ನು ಮುಚ್ಚಿಕೊಳ್ಳಲು ಲಿಂಗರಾಜ ಪತ್ನಿ ಅಂದರೆ ಸಾವನ್ನಪ್ಪಿದ ನಾಲ್ಕು ಮಕ್ಕಳ ತಾಯಿ ಭಾಗ್ಯ ಕಾರಣವೆಂದು ಬಿಂಬಿಸಲಾಗುತ್ತಿದೆ. ಇದು ಅತ್ಯಂತ ಸತ್ಯಕ್ಕೆ ದೂರವಾದ ಸಂಗತಿಯಾಗಿದೆ. ಭಾಗ್ಯ ಅವರ ಪತಿ ನಿಂಗರಾಜ, ಆತನ ಮನೆಯವರು ಈ ಘಟನೆಗೆ ಸಂಪೂರ್ಣವಾಗಿ ಕಾರಣರಾಗಿದ್ದಾರೆ. ಭಾಗ್ಯ ತವರ ಮನೆ ಲಿಂಗಸೂರು ತಾಲೂಕಿನ ಕಸಬಾ ಲಿಂಗಸೂರು ಗ್ರಾಮದ ನಿವಾಸಿಯಾಗಿದ್ದು, ಇವರನ್ನು ತೆಲಗಿ ಗ್ರಾಮದ ಲಿಂಗರಾಜನಿಗೆ ಸಾಕಷ್ಟು ಬಂಗಾರ, ಒಡವೆ, ವರದಕ್ಷಿಣೆ ಕೊಟ್ಟು ಸುಮಾರು ವರ್ಷ ಹಿಂದೆ ಮದುವೆ ಮಾಡಿಕೊಡಲಾಗಿತ್ತು. ಲಿಂಗರಾಜ ತನ್ನ ವೈಯಕ್ತಿಕವಾಗಿ ಸಾಲವನ್ನು ಮಾಡಿ ಅದನ್ನು ತೀರಿಸಲಾರದೆ ಪತ್ನಿ ಭಾಗ್ಯಗೆ ಕಿರುಕುಳ ನೀಡ್ತಿದ್ದ. ನಿಂಗರಾಜ ಸಾಲವನ್ನು ಇದ್ದು ಎಲ್ಲ ಸಾಲವನ್ನು ತೀರಿಸಲು ತನ್ನ ತಂದೆಗೆ ನಮ್ಮ ಪಾಲಿನ ಜಮೀನು ಕೊಟ್ಟು ಬಿಡು, ನಾನು ಮಾರಾಟ ಮಾಡಿ ಸಾಲ ತೀರಿಸಿಕೊಳ್ತೀನಿ. ಈ ವಿಚಾರವಾಗಿ ಹಲವಾರು ಸಲ ಜಗಳವಾಗಿತ್ತು. ನಿಂಗರಾಜ ಈ ವೇಳೆ ತನ್ನ ಪತ್ನಿಯ ಮೇಲೆ, ತಂದೆ ತಾಯಿ ಮೇಲೆ ಸಾಕಷ್ಟು ವಿಚಾರವಾಗಿ ಜಗಳ ಮಾಡ್ತಾ ಇದ್ದ. ಚಿಕ್ಕ ಮಕ್ಕಳಿಗೆ ಘಟನೆ ನಡೆದ ದಿನನೇ ಬೆಳಿಗ್ಗೆ, ಅಂದರೆ ನಿಂಗರಾಜ ಆವತ್ತು ಘಟನೆ ನಡೆದ ದಿವಸ ಚಿಕ್ಕ ಮಕ್ಕಳಿಗೆ ಒಂದು ಸಿರಪ್ಸ್ ಮೆಡಿಕಲ್ನಲ್ಲಿ ತಂದು ಅದು ನಿಮಗೆ ಕೆಮ್ಮಿನ ಎಣ್ಣೆ ಅಂತ ಅದರಲ್ಲಿ ಒಂದೊಂದು ಹನಿ ಹಾಕ್ತಾನೆ. ಹಾಕಿ ಆ ಯಮ್ಮ ಭಾಗ್ಯ ಹೊರಗಡೆ ಮುಸುರು ತಿಕ್ಕಬೇಕಾದ್ರೆ ಅವನು ಹಾಕಿ ಕುಡಿಸಿಬಿಡ್ತಾನೆ. ಆ ಮಕ್ಕಳು ಅವತ್ತು ಹುಣ್ಣಿಮೆ ದಿನ ಮಕ್ಕಳನ್ನು ಕರ್ಕೊಂಡು ಬೂದಾಳ ಎಲ್ಲಮ್ಮಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಕರೆದುಕೊಂಡು ಹೋಗ್ತಾನೆ. ಆ ಚಿಕ್ಕ ಮಕ್ಕಳು ಏನು ದೇವಸ್ಥಾನಕ್ಕೆ ನಮ್ಮಪ್ಪ ಕರ್ಕೊಂಡು ಹೋಗ್ತಾ ಇರ್ತಾನಂತ ಖುಷಿಯಿಂದ ಹೊಸ ಬಟ್ಟೆ ಹಾಕೊಂಡು ಹೋಗ್ತಾರೆ. ಒಂದು.